ಈ ಒಂದು ಶಿಕ್ಷಣದ ಅನ್ಯಾಯ ಈ ಒಂದು ಆರೋಗ್ಯದ ಅನ್ಯಾಯ ಈ ಒಂದು ಪರಿಸರ ನಾಶ ಪ್ರತಿಯೊಂದು ಎಲ್ಲ ರೀತಿಯಲ್ಲೂ ಬೇರೋಡ್ಬಿಟ್ಟಿದೆ ಇದನ್ನು ಸರಿಪಡಿಸ್ಬೇಕು ಅಂದರೆ ಒಳಗಡೆಯಿಂದ ಎಂಟ್ರಿ ಮಾಡಿ ಸರಿಪಡಿಸೋಕ್ಕಾಗಲ್ಲ ಹೊರಗಡೆಯಿಂದ ನಾವು ತಂದುಬಿಟ್ಟು ಒಂದು ಪರ್ಯಾಯವಾಗಿ ಉತ್ತಮವಾದ ಅಭ್ಯರ್ಥಿಗಳಾಗಿರ್ಬೋದು ಉತ್ತಮ ನಮ್ಮ ಚಳುವಳಿಗಾರೆಲ್ಲ ಒಗ್ಗಟ್ಟಾಗೋದಾಗಿರ್ಬೋದು ನಮ್ಮ ಒಳ್ಳೆಯ ಸಮ ಸಮಾಜದ ಕಾರ್ಯಕರ್ತರೆಲ್ಲ ಗಟ್ಟಿಯಾಗಿ ನಿಂತ್ಕೊಳ್ಳೋದಾಗಿರ್ಬೋದು ನಾವೆಲ್ಲ ನಿಂತ್ಕೊಂಡು ನಾವು ಕೆಲಸ ಮಾಡ್ತಾ ಬರ್ಬೋದು ಸೊ ನಮಗೆ ಟ್ರಿಕಲ್ ಡೌನ್ ಎಕನಾಮಿಕ್ಸ್ ನಮಗೆ ವರ್ಕೌಟ್ ಆಗಿಲ್ಲ ಬಟ್ ಲೋಕಾಯುಕ್ತನ ಗಟ್ಟಿ ಮಾಡಿ ದೊಡ್ಡ ಪ್ರಮಾಣದ ನೂರಾರು ಕೋಟಿ ಯಾರು ಹಗರಣ ಮಾಡ್ತಾ ಇದ್ದರು ಅವ್ರ ಮೇಲೆ ಗುರಿ ಇಟ್ಕೊಂಡು ಟ್ರಿಕಲ್ ಡೌನ್ ಆ್ಯಂಟಿ ಕರಪ್ಷನ್ ಅನ್ನೋದು ಕೂಡ ನಮ್ಗೆ ಸಾಧ್ಯ ಉಂಟಿರ್ಬೋದು ಸೊ ಅದು ಕೂಡ ಗಟ್ಟಿಯಾಗಬೇಕು ದೊಡ್ಡ ದೊಡ್ಡ ಪ್ರಮಾಣವಂತ ಕ್ರಮಗಳಾಗಬೇಕು ಕೆಲಸಗಳಾಗಬೇಕು ಬಟ್ ಭಾಳ ಮುಖ್ಯವಾಗಿ ನಾವು ಪರಿವರ್ತನೆ ಬಯಸೋರಾದಮೇಲೆ ನಮಗೆ ಒಂದು ವ್ಯವಸ್ಥೆ ಅಂಶ ಅಂಶತ್ತು ಅದನ್ನು ಹೆಂಗೆ ಅರ್ಥ ಮಾಡಿಕೊಂಡು ವೈಜ್ಞಾನಿಕ ಉತ್ತಮ ಸಮಾಜ ಕರ್ತ ಕಾರ್ಯಕ್ರಮದ ವಿಷಯವಾಗಿ ಏನೊಂದು ವಿಷಯ ಹೌದು ಇವತ್ತು ಕಿತ್ತೂರು ಮತಕ್ಷೇತ್ರಕ್ಕೆ ಬಂದಿದ್ದೀವಿ ಇವಾಗಾಗಲೇ ನಾಲ್ಕು ದಿನಗಳಿಂದ ಬೆಳಗಾವಿನಲ್ಲಿರೋ ಹದಿನೆಂಟು ಮತಕ್ಷೇತ್ರಗಳಲ್ಲಿ ಹದಿನೈದು ಹೋಗಿ ನಾವು ಎಲ್ಲ ಕಡೆ ನಮ್ಮ ಸಮಸಮಾಜದ ವಿಚಾರನ ಎಲ್ಲ ಚಳುವಳಿಗಾರರು ಹೋರಾಟಗಾರರು ಯಾರ್ಯಾರು ಜನಪರವಾಗಿ ಕೆಲಸ ಮಾಡಿದ್ದಾರೆ ಯಾರ್ಯಾರು ಒಂದು ಸಮಾಜಮುಖಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಅವ್ರ ಜೊತೆ ವಿಚಾರ ಪಡೆಯೋಕ್ಕೆ ಅವ್ರ ಜೊತೆ ನನ್ನ ವಿಚಾರ ಹಂಚ್ಕೊಳ್ಳೋಕ್ಕೆ ನಾವು ಇವಾಗ ಸಭೆಗಳು ಇದ್ದೀವಿ ಈ ಸಮಾನತೆಯ ಸಭೆ ಅಂತ ಕರಿತೀವಿ ಸೊ ಇಲ್ಲಿ ಭಾಳ ಜನ ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳು ಭಾಳ ಜನ ಒಂದು ಉತ್ತಮ ಕರ್ನಾಟಕದ ಕನಸುಗಾರರು ಮತ್ತು ಅದರ ತಕ್ಕಂತೆ ಕೆಲಸ ಮಾಡೋದರಿಂದ ಒಳ್ಳೆ ಸಲಹೆಗಳು ಬಂತು ರೈತರ ಬಗ್ಗೆ ಆಗಿರ್ಬೋದು ಈ ಒಂದು ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಯಾವುದೋ ಒಂದು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಸಂಬಂಧಪಟ್ಟಂಗೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಒಂದು ಇವತ್ತಿನ ದಿನ ವಿಚಾರಗಳು ಮತ್ತು ಮುಂದೇನೂ ಕೂಡ ಪರಿಸರದ ಬಗ್ಗೆ ಸೊ ಎಲ್ಲ ಅನೇಕ ವಿಚಾರಗಳು ನಾವು ಅದಕ್ಕೆ ಪ್ರಸ್ತಾಪ ಆಯಿತು ಮತ್ತು ಹೇಗೆ ನಾವು ಒಂದು ನಮ್ಮ ಕರ್ನಾಟಕಕ್ಕೆ ಒಂದು ಬರೀ ಒಂದು ಹೋರಾಟದಕ್ಕಿಂತ ಮೀರಿ ನಮಗೆ ರಾಜಕೀಯ ಪರಿವರ್ತನೆಗಳು ಬೇಕು ಅನ್ನೋದು ಕೂಡ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಯಿತು ಸೊ ಆ ನೆಟ್ಟನ್ನು ನಾನು ಕಿತ್ತೂರು ಇದು ಭಾಳ ಐತಿಹಾಸಿಕ ಜಾಗ ಇದು ಭಾಳ ನಮಗೆ ಈ ಭಾಗದಲ್ಲಿ ನೀವು ನಮ್ಮ ಇತಿಹಾಸ ಕರ್ನಾಟಕದ ಹೆಮ್ಮೆಯ ವಿಚಾರಗಳು ಈ ಕಿತ್ತೂರು ಕರ್ನಾಟಕ ಸೊ ಈ ಭಾಗಗಳಲ್ಲಿ ನಾವು ಹೆಂಗೆ ನಮ್ಮ ಒಂದು ಉತ್ತಮ ವಿಚಾರಗಳು ಎಲ್ಲಿಂದ ಅದು ಬೆಳಿಬೇಕು ಅಂದರೆ ಈ ಭಾಗದಿಂದಲೇ ಬೆಳೆಯೋದು ಭಾಳ ಮುಖ್ಯ ಈ ಬೆಳಗಾವಿ ಜಿಲ್ಲೆಯಿಂದ ಸೊ ನಾವು ಮತ್ತೆ ಮತ್ತೆ ಬರ್ತಾ ಇರ್ತೀನಿ ನನಗೂ ಕೂಡ ಇಲ್ಲಿ ಭಾಳ ಸಂತೋಷ ಆಗಿದೆ ಸೊ ಈ ಕೆಲಸಗಳನ್ನ ನಾವು ಮುಂದುವರ್ಸೋಕ್ಕೆ ಇಷ್ಟಪಡ್ತೀನಿ ನಾನು ಇಪ್ಪತ್ತು ವರ್ಷದ ಹಿಂದೆ ಅಮೆರಿಕ ಬಿಟ್ಟು ಕರ್ನಾಟಕದ ಸೇವೆ ಮಾಡಬೇಕು ಅಂತ ಬಂದು ರಂಗಭೂಮಿ ಮುಖಾಂತರ ಬೇರೆ ಬೇರೆ ಭಾಗಗಳಲ್ಲಿ ಸೇವೆ ಮಾಡ್ತಾ ಅದರ ನಂತರ ಕೆಲವು ಸಿನಿಮಾಗಳಲ್ಲಿ ಭಾಗವಹಿಸಿ ಹದಿನಾಲ್ಕು ವರ್ಷಗಳಿಂದ ಸತತವಾಗಿ ಚಳುವಳಿಗಳ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದೇನೆ ಯಾವ್ಯಾವ ಚಳುವಳಿಗಳಂದ್ರೆ ದಲಿತ ಬಹುಜನ ರೈತ ಕಾರ್ಮಿಕ ಪ್ರಾದೇಶಿಕ ಮಹಿಳಾ ಸಂಘಟನೆಗಳು ಭ್ರಷ್ಟಾಚಾರ ವಿರುದ್ಧ ಪರಿಸರದ ಬಗ್ಗೆ ಯಾರ್ಯಾರು ವೈಜ್ಞಾನಿಕವಾಗಿ ಒಂದು ಉತ್ತಮ ಸಮಾಜ ಸಂವಿಧಾನ ಸಮಾಜ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಕೈ ಜೋಡಿಸಿ ನಾನು ಕೂಡ ಭಾಗವಹಿಸಿದ್ದೆ ಉತ್ತಮ ಸಮಾಜ ಮತ್ತು ಸಂವಿಧಾನ ಸಮಾಜ ಏನು ನಮ್ಮ ವ್ಯಾಖ್ಯಾನದ ಪ್ರಕಾರ ಒಂದು ಸಮ ಸಮಾಜ ಆ ಸಮಸಮಾಜ ವಿಚಾರಧಾರೆಯ ಅಡಿಯಲ್ಲಿ ನಾವ್ ಇವಾಗ ಇವಾಗ ತೊಂಬತ್ತಾರು ಮತಕ್ಷೇತ್ರಗಳು ಹೋಗಿ ಇದು ತೊಂಬತ್ತೇಳನೇ ಮತಕ್ಷೇತ್ರ ಕಿತ್ತೂರ್ನಲ್ಲಿ ಇಲ್ಲಿ ಬಂದು ನಾವು ಒಂದು ಸಮ ಸಮಾಜದ ಪರಿಕಲ್ಪನೆ ನನ್ನ ಮನಸ್ಸನ್ನ ಏನಿದೆ ಅನ್ನೋದು ನಿಮ್ಮ ಮುಂದೆ ಕಾನ್ಸೆಪ್ಟ್ ಮಾಡಕ್ಕೆ ಇಷ್ಟಪಡ್ತೀವಿ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಕ್ಕೆ ಇಷ್ಟಪಡ್ತೀವಿ ಈ ಒಂದು ಕಾನ್ಸೆಪ್ಟ್ ಆದ್ಮೇಲೆ ಒಂದ್ ಇಪ್ಪತ್ತೈದು ನಿಮಿಷ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿ ತಾಳ್ಮೆಯಿಂದ ಫೋನ್ ಸೇವೆ ಮಾಡಾದ್ಮೇಲೆ ನಮಗೆ ಒಂದು ಸಂವಾದ ಮಾಡೋಣ ಒಂದು ಚರ್ಚೆ ಮಾಡೋಣ ನಮ್ಗೆ ಆಗ್ತಾ ಇದೆ ಅವರು ವಿಚಾರಧಾರೆಗಳು ಬೆಳಕಿಗೆ ಬರ್ತಾ ಇಲ್ಲ ಅಂತ ವಿಚಾರಗಳು ಸಾಕಷ್ಟು ರೀತಿಯಿಂದ ನಾವು ನೋಡ್ತಾ ಇದೀವಿ ಎಷ್ಟೋ ಕಡೆ ಈಗ ಕೊಲೆಗಳಾಗ್ತಾ ಇದಾವೆ ಎಷ್ಟೋ ಕಡೆ ಒಂದು ಶಾಲಾ ಕಾಲೇಜುಗಳಲ್ಲಿ ಪ್ರಾಬ್ಲಮ್ಸ್ ಎನ್ಸಿದೆ ಶಿಕ್ಷಣ ಕ್ಷೇತ್ರದಲ್ಲೂ ಯಾವ ಹಿಂದುಳಿದ ಮೂವ್ಮೆಂಟ್ ಉಂಟಾಗ ನಮಗೆ ಬಹಳ ಮುಖ್ಯವಾಗಿ ನಮ್ಮ ಶತ್ರು ಇರೋದು ನಾವೆಲ್ಲ ಸಮಾನತಾವಾದಿಗಳು ಸಮ ಸಮಾಜ ಬಯಸೋರು ಯಾಕಂದ್ರೆ ನಮ್ಮ ವ್ಯಾಖ್ಯಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಎಲ್ಲ ಒಂದು ಕಡೆ ದೊಡ್ಡದಾಗಿ ನಾವು ಒಂದು ಬಿಲ್ಡಿಂಗ್ಗಳು ಕಟ್ಟಿದ ತಕ್ಷಣ ಅಥವಾ ಚಂದ್ರಾಯನ್ ಮಂಗಲಾಯನಿಗೆ ಹೋಗಿದ ತಕ್ಷಣ ಅದು ಒಂದು ಬಾಬಾ ಸಾಹೇಬ್ರನ್ನೋ ಬುದ್ಧ ಬಸವನ್ ಕನಸು ಅದು ನನಸಾಗತ್ತೆ ಅಂತ ಹೇಳೋಕ್ಕಾಗಲ್ಲ ನಾವು ಒಂದು ಸಮ ಸಮಾಜ ಕಟ್ಟಿದಾಗ ಅದು ಒಂದು ಬಾಬಾ ಸಾಹೇಬ್ರ ಕನಸು ಒಂದು ನಿಜ್ವಲ ಸಂವಿಧಾನದ ಮೂಲ ಆಶಯಗಳು ಅದು ನನಸಾಗತ್ತೆ ಸೊ ನಾವೇನು ಮಾಡಬೇಕು ಅಂದರೆ ಇಡೀ ಸಿಸ್ಟಮ್ ಅದು ಅಸಮಾನತೆಯಲ್ಲಿ ಕೂಡಿರೋ ಸಿಸ್ಟಮೇ ನಮಗೆ ಶತ್ರು ನಮಗೆ ಯಾವ ಜಾತಿಯವ್ರ ವಿರುದ್ಧ ಅಲ್ಲ ಯಾವ ಧರ್ಮದವ್ರ ವಿರುದ್ಧ ಅಲ್ಲ ನಾವು ಯಾವ ಭಾಷಿಕರ ವಿರುದ್ಧ ಅಲ್ಲ ಅಥವಾ ಯಾವ ಒಂದು ಪಕ್ಷದವರ ವಿರುದ್ಧ ಅಲ್ಲ ನಮಗೆ ಯಾರು ವಿರುದ್ಧ ಅಂದರೆ ಈ ಅಸಮಾನತೆ ಮತ್ತು ಅನ್ಯಾಯದ ಕೂಡಿರ ವ್ಯವಸ್ಥೆ ಸೊ ಅದು ಶಿಕ್ಷಣದಲ್ಲಾಗಿರ್ಬೋದು ಮತ್ತು ಇವತ್ತು ನಮಗೆ ಬಿಡದಿನಲ್ಲೂ ಕೂಡ ಎರಡು ದಿನದ ಹಿಂದೆ ಭಾಳ ಒಂದು ಘೋರವಾದ ಒಂದು ರೇಪನ್ ಮಾಡೋರಂಥ ಆರೋಪಿತ ಒಂದು ನಡೆದಿದೆ ಒಂದು ಹದಿನೈದು ವರ್ಷದ ಮೂಕ ಹುಡುಗಿ ಅದು ಹಕ್ಕಿ ಪಿಕ್ಕಿ ಸಮುದಾಯದ ಹೆಣ್ಮಗು ಸೊ ಈ ನಿಟ್ಟಿನಲ್ಲಿ ಅಲ್ಲೂ ಕೂಡ ಈ ಥರದ್ದು ಭಾಳ ಅನ್ಯಾಯಗಳು ನಡೀತಿರೋದನ್ನು ನಾವು ಅದು ಆಗ್ದಂಗೆ ನೋಡ್ಕೋಬೇಕು ಆದರೆ ಅದನ್ನು ಹೆಂಗೆ ತಕ್ಕ ಒಂದು ಪರ್ಪೆಟ್ ಮೇಲೆ ಕಲ್ಪಿಸಿದ ಮೇಲೆ ಗಟ್ಟಿ ಗಟ್ಟಿ ಆದ ಶಿಕ್ಷೆ ಆಗಬೇಕು ಇದು ಪ್ರತಿ ಒಂದು ಆಗಬೇಕು ಸೊ ಪೊಲೀಸ್ ಸುಧಾರಣೆಯೂ ನಮ್ಗೆ ಭಾಳ ಬೇಕಾಗುತ್ತೆ ಸೊ ಇದೆಲ್ಲ ನಮಗೆ ಇದು ಒಂದು ಒಂದು ಐದು ಸ್ಕೀಮ್ ತಂದ್ಬಿಟ್ಟು ನಾವು ಅಧಿಕಾರಕ್ಕೆ ಬರ್ಬೋದು ಬಟ್ ಐದು ಸ್ಕೀಮ್ ತಂದ್ಬಿಟ್ಟು ಒಂದು ಉತ್ತಮ ಕರ್ನಾಟಕ ಕಟ್ಟೋಕ್ಕಾಗಲ್ಲ ನಮ್ಮ ದೊಡ್ಡ ಪ್ರಮಾಣದ ಪರಿವರ್ತನೆ ಬೇಕು ಸೊ ಅದು ಒಂದು ಅಮ್ಮ ಬಾಬಾ ಸಾಹೇಬ್ರ ಕನಸೇ ಅದು ನಮ್ಮ ಭಾಳ ಮುಖ್ಯ